ಸೊ ಮೂಲವಾಗಿ ಉಚಿತ, ಕಡಿಮೆ ಬೆಲೆ, ನಿಗದಿತ ಬೆಲೆ, ಹೆಚ್ಚು ಬೆಲೆ, ದುಬಾರಿ ಬೆಲೆ, ಈ 5 ರೀತಿಯಲ್ಲಿ ಪ್ರಪಂಚ ನಡೀತಾ ಇದೆ, ಸಾಗ್ತಾ ಇದೆ. ಇದರಲ್ಲಿ ನಾವು ಒಂದು ವಸ್ತುಗಳಾಯಿತು, ಸೇವೆ ಆಯಿತು, ಸರ್ವಿಸ್ ಆಯಿತು. ಎರಡನೇದು ಬಂದು ಬಡವರು, ಮಧ್ಯಮ ವರ್ಗದವರು, ಮೇಲ್ಮಧ್ಯಮ ವರ್ಗದವರು, ಶ್ರೀಮಂತರು, ಆಗರ್ಭ ಶ್ರೀಮಂತರು. ಈಗ ವ್ಯಕ್ತಿಯಲ್ಲೂ ಕೂಡ ನಾವಿದನ್ನು ಡಿವೈಡ್ ಮಾಡ್ಕೊಳ್ಳೋಣ. 5 + 5 10. ಸೊ ಇದು ನಿಮಗೆ ಚೆನ್ನಾಗಿ ಸ್ಪಷ್ಟವಾಗಿರಲಿ. ಒಂದು ವಸ್ತು ಮತ್ತು ಸೇವೆ, ಇನ್ನೊಂದು ಬಂದು ವ್ಯಕ್ತಿಯಲ್ಲಿ, ಅಂದರೆ ಅವನ ಒಂದು ಹಂತ, ಆ ಲೈಫ್ ಸ್ಟೈಲ್ ಯಾರ್ಯಾರ್ದು ಹೇಗೆ ಹೇಗಿದೆ ಅನ್ನೋದನ್ನು ಸೂಚಿಸ್ತಾ. ಈಗ ಯಾಕೆ ಬಡವರು ಬಡವರಾಗೇ ಇರ್ತಾರೆ, ಯಾಕೆ ಶ್ರೀಮಂತರು ಶ್ರೀಮಂತರಾಗಿ ಹೋಗ್ತಾನೇ ಇರ್ತಾರೆ, ಬೆಳೀತಾ ಇರ್ತಾರೆ, ಬೆಳೀತಾ ಇರ್ತಾರೆ, ಮಧ್ಯಮ ವರ್ಗದವ್ರು ಅಲ್ಲೇ ಸ್ಟಕ್ ಆಗ್ಬಿಟ್ಟಿರ್ತಾರೆ, 6ಕ್ಕೆ ಏರಲ್ಲ, 3ಕ್ಕೆ ಇಳಿಯಲ್ಲ. ಏನಿದ್ರ ಕಾರಣ? ಮೂಲ ಕಾರಣ ಏನಿರಬಹುದು? ಸೊ ನಾನು ಹೇಳಿದ್ದು ಈ 5ನ್ನು ನೀವು ಅರ್ಥ ಮಾಡಿಕೊಂಡ್ರೆ ನಾನು ಹೇಳೋ ಎಲ್ಲ ವಿಚಾರನೂ ಸಂಕ್ಷಿಪ್ತವಾಗಿ ನಿಮಗೆ ಅರ್ಥವಾಗುತ್ತೆ. ವಿವರವಾಗಿ ತಿಳಿಸ್ತೀನಿ. ನಿಮಗೇನೇ ಡೌಟ್ ಇದ್ರೂ ಕೂಡ ಅಂತಿಮದಲ್ಲಿ ಪ್ರಶ್ನೆ ಕೇಳಿ, ಅದಕ್ಕೆಲ್ಲ ನಿಮಗೆ ಉದಾಹರಣೆ ಮೂಲಕ ಸಂಕ್ಷಿಪ್ತವಾಗಿ ತಿಳಿಸ್ತೀನಿ. ಓಕೆ, ಸೊ ಈಗ ಈ ಮನುಷ್ಯ ಈ ಪಾಯಿಂಟ್ ಝೋನಿಂದ, ಅಂದರೆ ಈ ದೃಷ್ಟಿಕೋನ, ಈ 5 ಸ್ತರಗಳು ಅಥವಾ 5 ಹಂತಗಳಿಂದ ನಾವು ಜಡ್ಜ್ ಮಾಡ್ಕೊಳ್ತಾ ಹೋಗ್ಬೋದು. ನಾವು ಯಾಕೆ ಇಲ್ಲೇ ಇದ್ದೀರಿ, ಈ 5ರಲ್ಲಿ ನಾನು ಎಲ್ಲಿದ್ದೀನಿ, ಇಲ್ಲಿದ್ದೀನ, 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 ಇಲ್ಲಿದ್ದೀನ ಅಥವಾ ಇಲ್ಲಿದ್ದೀನ, ವಸ್ತು ಮತ್ತು ಸೇವೆಯಲ್ಲಿ ಅಥವಾ ವ್ಯಕ್ತಿಯಲ್ಲಿ ನಾನು ಎಲ್ಲಿದ್ದೀನಿ, ಇದೆಲ್ಲ ನಿಮಗೆ ಚೆನ್ನಾಗಿ ಐಡೆಂಟಿಫೈ ಮಾಡೋದು ಗೊತ್ತಿದೆ, ಐಡೆಂಟಿಫೈ ಮಾಡ್ಕೊಳ್ತೀರ. ಈಗ ಮನುಷ್ಯ ಯಾಕೆ ಬಡವನಾಗಿರ್ತಾನೆ ಅನ್ನೋದಕ್ಕೆ ಮೂಲವಾಗಿ ಈ ಉಚಿತ ಅನ್ನಲ್ಲ, ಇದಕ್ಕೆ ಎಲ್ಲರೂ ಕೂಡ ಮುಗ್ಗು ಬೀಳ್ತಾ ಇರ್ತಾರೆ. ಅಂದರೆ ಅವ್ರ ಹತ್ರ ದುಡ್ಡು ಇಲ್ಲದೇ ಇರಬಹುದು, ದುಡ್ಡು ಇರಬಹುದು, ಅವ್ರ ಹತ್ರ ಇಲ್ಲದೇ ಇದ್ರೆ ಬೇರೆಯವ್ರ ಹತ್ರನಾದರೂ ಈಸ್ಕೊಂಡು ಬಂದು ಅದನ್ನು ಪಡ್ಕೊಳ್ಬಹುದು. ಕೊಟ್ಟಿದ್ರೂ ಕೂಡ ಇವರು ಅದಕ್ಕೆ ದುಡ್ಡನ್ನು ಖರ್ಚು ಮಾಡದೇ ಇರೋಂಥವ್ರು. ಇವರು ಉಚಿತ, ಎಲ್ಲವನ್ನು ಸಂಪೂರ್ಣವಾಗಿ ಉಚಿತವಾಗಿಯೇ ಹುಡುಕ್ತಾ ಇರ್ತಾರೆ. ಅವ್ರಿಗೆ ಪ್ರತಿಯೊಂದು ಉಚಿತವಾಗೇ ಬೇಕು, ಜ್ಞಾನ ಉಚಿತವಾಗಿ ಬೇಕು, ಎಜುಕೇಷನ್ ಉಚಿತವಾಗಿ ಬೇಕು. ಸೊ ಒಂದು ಉದಾಹರಣೆ, ನಾನು ಮದುವೆ ಆದಾಗಲಿಂದ ರೇಷನ್ ಅಂಗಡಿಗೆ ಹೋಗಿ, ರೇಷನ್ ಕಾರ್ಡ್ ಇದೆ, ರೇಷನ್ ಅಂಗಡಿಗೆ ಹೋಗಿ ಒಂದು ದಿವಸ ಕ್ಯೂ ನಿಂತ್ಕೊಂಡು ರೇಷನ್ ತಂದು ನಾನು ತಂದಿಲ್ಲ. ಅಕಸ್ಮಾತ್ ತಂದಿದ್ರು ಅದನ್ನು ಯಾರೋ ಕೆಲಸದವ್ರಿಗೆ ಅವರು ಇವ್ರಿಗೆ ಸ್ಲಮ್ಮಿಗೆ ತೊಗೊಂಡೋಗಿ ಕೊಟ್ಬಿಡ್ತೀನಿ. ನಾನು ಅದನ್ನು ಉಪಯೋಗಿಸ್ಲಿಲ್ಲ. ರೀಸನ್ ಏನು ಅಂದರೆ, ರೇಷನ್ ಕಾರ್ಡ್ ಬೇಕೇ ಬೇಕು. ಎಲ್ಲೇ ಗೌರ್ಮೆಂಟ್ ಒಂದು ಕೆಲಸ ಕಾರ್ಯಕ್ಕೆ ಹೋದರೆ ರೇಷನ್ ಕಾರ್ಡ್ ಕೇಳ್ತಾ ಇದ್ರು ಆವಾಗ. ಇವಾಗ ಆಧಾರ್ ಕಾರ್ಡ್ ಇದೆ, ಈಗಲೂ ರೇಷನ್ ಕಾರ್ಡ್ ಇದೆ, ಬಟ್ ನಾನು ನನ್ನ ಹತ್ರ ರೇಷನ್ ಕಾರ್ಡೇ ಇಲ್ಲ ಈಗ. ಒಂದು ದಿವಸಕ್ಕೂ ನಾನು ಹೋಗಿ ಕ್ಯೂನಲ್ಲಿ ನಿಂತು ತಗೊಂಡಿಲ್ಲ, ತಗೊಂಡಿದ್ದೀನಿ, ಅದನ್ನು ತೊಗೊಂಡೋಗಿ ಯಾರಿಗಾದ್ರೂ ಬಡವ್ರಿಗೆ ಹಂಚ್ಬಿಟ್ಟು, ಅಂದರೆ ನನಗೆ ಬೇಕಾಗಿಲ್ಲ, ದುಡಿಯೋ ಶಕ್ತಿ ಇದೆ, ಗೌರ್ಮೆಂಟ್ಗೆ ಏನೇನು ಫೆಸಿಲಿಟಿ ಸಿಗ್ತವೆ ಎಲ್ಲವನ್ನು ತಗೊಳ್ಳುವಂಥ ಅವಶ್ಯಕತೆ ಇಲ್ಲ, ನಾನು ದುಡಿತೀನಿ. ಸೊ ಈ ರೀತಿ ಕೆಲವ್ರು ಏನು ಮಾಡ್ತಾರೆ, ಬರೀ ಉಚಿತವನ್ನೇ ಹುಡ್ಕೊಂಡು ಹೋಗ್ತಾರೆ. ಎಲ್ಲವೂ ಉಚಿತ, ಅವ್ರಿಗೆ ಸಂಚಾರಿ ವ್ಯವಸ್ಥೆ ಉಚಿತ ಬೇಕು, ಅವರೆಲ್ಲ ಹೋಗಬೇಕು ಬರಬೇಕು, ಬಟ್ಟೆ, ಊಟ, ಬಟ್ಟೆ, ಸೂರು ಎಲ್ಲವೂ ಕೂಡ ಉಚಿತವಾಗಿ ಬೇಕು. ದುಡ್ಡಿದ್ರೂ ದುಡ್ಡು ಇಲ್ಲದೆ ಹೋದರೂ ಕೂಡ ಅವರ ಗಮನ ಎಲ್ಲ ಎಲ್ಲಿರ್ತದೆ ಅಂದರೆ ಉಚಿತದ ಮೇಲೆ ಇರ್ತದೆ. ಅದಕ್ಕೋಸ್ಕರ ಇವರು ಬಡವರಾಗೆ ಉಳ್ಕೊಳ್ತಾರೆ.